ಸ್ವಾಗತಂ ಸುಸ್ವಾಗತಂ.
ಗುಡ್ ಮಾರ್ನಿಂಗ್ ಗೆಳೆಯರೇ. ಪೆಟ್ರೋಲ್ ಬಂಕಲ್ಲಿ ನಿಲ್ಸಿ ಮಕ್ಕೊಂಡಿದ್ದೆ, ಇವಾಗ ಎದ್ದು ಹೋಗ್ತಾ ಇದ್ದೀನಿ ನೋಡಿ. ನಾನು ಹೋಗ್ತಾ ಬರ್ತಾ ಡೀಸೆಲ್ ಹಾಕ್ಸ್ಬೇಕಂದ್ರೆ ಅಲ್ಲೇ ಹಾಕ್ಸೋದು. ರೆಗ್ಯುಲರ್ ಬಂಕು ಒಂದು 500 ಮೀಟ್ರ್ ರಾಂಗ್ ಸೈಡ್ನಾಗ ಹೋಗಿ ಬರ್ಬೇಕು, ಯೂ ಟರ್ನ್ ಮಾಡ್ಕೊಂಡು. ರಾತ್ರಿನೇ ಹೋಗಿದ್ದೆ ಯೂ ಟರ್ನ್ ಮಾಡ್ಕೊಂಡು, ಇವಾಗ ಇಲ್ಲೇ ಯೂ ಟರ್ನ್ ಐತೆ. ಯಾವುದೋ 80ರಾಗ ಬರ್ತೈತೆ ಗಾಡಿ. ಹೋದೇಟಿಗೆ ಆ ಕಡೆಗೆ ತೂರ್ಕೊಂಡು ಹೊಲ್ಟು ಬಿಡೋದೆ. 5 ಗಂಟೆಗೆ ಅಲಾರಾಮ್ ಬಂತು ಗುರು, 5:30ಗೆ ಒಂದ್ಸಲಿ. ಆಪೋಸಿಟ್ಟು ಒಂದು ಗಾಡಿ ನಿಲ್ಸಿ ಮಕ್ಕಂಡ್ಬಿಟ್ಟಿದ್ದ, ಯಾವಾಗ ಬಂದು ಮಕ್ಕಂಡಿದ್ನ ಗೊತ್ತಿಲ್ಲ. ಮತ್ತೆ ಯಾಕೆ ಡಿಸ್ಟರ್ಬ್ ಮಾಡೋದು, ಏನೋ ಒಂದು ಗಂಟೆ ಲೇಟ್ ಆದ್ರೆ ಇಲ್ಲ ಆಗ್ಲಿ ಅಂತೇಳಿ ಸುಮ್ಮನೆ ಮಕ್ಕಂಡೆ. ಈಗ ನಾವು ನಿದ್ದೆ ಕೆಟ್ಟು ಮಕ್ಕಂಡಿರ್ತೀವಿ, ನಮಗೆ ಯಾರನ್ನ ಎಬ್ಬರಿಸಿದ್ರೆ ಸಿಟ್ಟು ನತ್ತಿಗೆ ಏರ್ಬಿಡ್ತೈತೆ ಅಂತೇಳಿ ನಾನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ. ಎದ್ದು ನೋಡ್ದೆ, ಆಪೋಸಿಟ್ ನಿಲ್ಸಿ ಮಕ್ಕಂಡಿದ್ದ ಬಿಡತ್ಲಾಗ ಅಂತೇಳಿ ಮಕ್ಕಂಡೆ. ಅಲಾರಾಮ್ ಆಫ್ ಮಾಡಿ. ಇವಾಗ 7 ಗಂಟೆ ಆಗೈತೆ. ಇವಾಗ ಎದ್ದು ನೋಡಿದ್ರೆ ಗಾಡಿನೇ ಇಲ್ಲ, ಹೋಗ್ಬಿಟ್ಟಿದ್ದಾನೆ. ಅವಾಗಲೇ 6 ಗಂಟೆಗೆ ಎದ್ದಿದ್ರೆ ಇಷ್ಟೊತ್ತಿಗೆ ಕೋಲಾರ ಬ್ಯಾಂಕ್ನಾಗ ಇರ್ತಿದ್ದೆ. ಏನ್ ಮಾಡ್ತಾರೆ, ನಿಧಾನಕ್ಕೆ ಹೋದ್ರಾತು. ಇನ್ನೊಂದು ಗಾಡಿನೂ ಐತೆ ಜೊತೆಗೊಂದು ಕರ್ನಾಟಕ ಗಾಡಿ ಸಿಕ್ಕತ್ತೆ, ಇಬ್ರು ಜೊತೆಗೆ ಹೋದ್ರಾತು. ಅದು ಕಟ್ ಪೀಸ್ ಲೋಡ್ ಅಂತೆ ಅಹಮದಾಬಾದ್ಗೆ. ನೋಡಿ, ಈ ಕಡೆ ಎಲ್ಲ ಸೈಟ್ ಮಾಡ್ತಿದ್ದಾರೆ. ವ್ಯೂ ಮಾತ್ರ ಸೂಪರ್ ಆಗಿದೆ ನೋಡಿ. ಬಿಸಿಲು ಬೀಳ್ದಂಗಿದ್ರೆ ಸಾಕು ಗುರು. ನಮ್ಮ ಓನರು ಹೆಂಗ್ ಹೇಳಿದ್ರಂದ್ರೆ, ಹಿಂಗೆ ನೌಸರಿ ಮೇಲೆ ಹೋಗ್ಬಿಡಪ್ಪ, ಸುಮ್ನೆ ನವಾಪುರ ಮೇಲೆ ಹೋಗ್ಬೇಡ, ಹೈಟ್ ಬೇರೆ ಐತೆ, ಅಲ್ಲಿ ಭಾರಿ ಜಡಿ ಮಾಡ್ತಾರಂತ ನೀನೇ ಎಲ್ಲ ಹೇಳ್ತೀಯ, ನೀನೇ ಮತ್ ನವಾಪುರ ಅಂತೀಯ, ಅದ್ರಾಗ ದುಡ್ಡು ಉಳಿಯೋದು ಅಷ್ಟ್ರಾಗೈತೆ, ಕೇಸ್ ಗೀಸ್ ಹಾಕ್ಯಾರ ಎಲ್ಲನ, ಮೊದ್ಲೇ ಎಕ್ಸೆಸ್ ಬರ್ತೈತೆ ಅಂತ ಎಲ್ಲ ನೀನೇ ಹೇಳ್ತೀಯ, ನೀನ್ ಅಲ್ಲೇ ಹೋಗ್ತೀನಿ ಅಂತೀಯ ನಂದ. ಸರಿ ಬಿಡೋಣ ಆಯ್ತು, ಹಿಂಗೆ ಹೋಗ್ತೀನಿ ಅಂತೇಳಿ ಹಿಂಗೆ ಹೊರಟಿದ್ದೀನಿ ನೋಡಿ. ಇವಾಗೆಲ್ಲ ಹೋಗಿ ಟೀ ಕುಡಿಬೇಕು. ಇಲ್ಲಿ ಬೇಡ, ಗಾಡಿ ಹತ್ಕೆ ತಕೊಬಂದು ಮುಂದಕ್ಕೆ ಬರೋದಕ್ಕಿಂತ ಮುಂಚೆನೆ ಟೀ ಕುಡಿಬೇಕಾಗಿತ್ತು, ಕುಡಿಲಿಲ್ಲ. ಎಲ್ಲ ಕುಡಿಯೋಣಂದ್ರೆ ಇಲ್ಲಿಂದ ಸೀದಾ 50 ಕಿಲೋಮೀಟ್ರ್ ಹೋಗಿ ಆ ಕಡೆ ಲೋನಿ ರೋಡಿಗೆ ಟರ್ನ್ ಹೊಡೆದು ಅಲ್ಲಿ ಟೀ ಕುಡಿದ್ರೆ ಆತು. ಹೂವು ನೋಡ್ ಗುರು, ಅದು ಕರ್ನಾಟಕದಿಂದ ಬಂದಿರೋದು ಸೇವಂತಿ ಹೂವು. ಎಲ್ಲಿಗೆ ಹೋಗ್ತೈತೋ ಗೊತ್ತಿಲ್ಲ ನೋಡಿ. ಬನ್ನಿ ಹೋಗೋ, ಟೀ ಕುಡಿಯೋಕೆ ನಿಲ್ಸಿ ಸಿಗೋಣ. ಇಲ್ಲಿ ಮಾಮೂಲಿ ನಿಲ್ಸೋ ಜಾಗಕ್ಕೆ ನಿಲ್ಸಿದ್ವಿ. ಇಲ್ಲಿ ಕಬ್ಬಿನಲ್ಲಿ ಕುಡಿತಿದ್ವಿ. ಇಲ್ಲ, ಇಲ್ಲಿ ಬ್ರೇಕ್ಫಾಸ್ಟ್. ಹಾಂ, ಬ್ರೇಕ್ಫಾಸ್ಟ್ ತಿಂದೋಗೋಣಂತ ನಿಲ್ಸಿದ್ದೆ ವಡಪಾವು. ಏನು ಮಾಡ್ತೀರಾ, ಐಟಮ್ ಇಲ್ದಿದ್ದ ಗಾಡಿಗೆ ಐಟಮೇ ಅಡುಗೆ ಮಾಡಕ್ ಬೇಜಾರು.
ಮೆಣಸಿನ್ಕಾಯಿ ಒಂದಿಲ್ಲ, ಎಣ್ಣೆ ಅಲ್ಲದಾವೆ. ಒಬ್ಬನೇ ಇದ್ದರೆ ಮಾಡ್ಕೊಂಡು ನಿಲ್ಸಿ ಮಾಡ್ಕೊಂಡು ತಿನ್ನಕ್ಕೆ ಬೇಜಾರು. ರನ್ನಿಂಗಲ್ಲೆಲ್ಲ ಹೋಟ್ಲಾಗ ಉಂಡ್ಕೊಂಡೆ ಹೋಗೋದು. ಇಬ್ಬರಿದ್ರೆ ರನ್ನಿಂಗ್ನಾಗ ಒಬ್ಬನ ಮಾಡೋನು, ಒಬ್ಬ ನೋಡಿಸ್ಬೋದಾಯ್ತು. ಬೇಜಾರು ಒಬ್ನಿಗೆ ಇನ್ನೇನು ಮಾಡ್ಕೊಂತಿ ಅಂತೇಳಿ. ಬ್ರೇಕ್ಫಾಸ್ಟ್ ತಿಂದು ಹೋಗೋಣ ಬನ್ನಿ. ಕೊನೆಗೂ ಹೈವೇ ರೋಡಿಗೆ ಬಂದೆ ಗುರು. ಅಲ್ಲಿಂದ ಟೀ ಕುಡಿದು ಬ್ರೇಕ್ಫಾಸ್ಟ್ ಮಾಡಿ ಹೊರಟೆ. ಇದು ಯಾವುದು ಊರು ಗುರು, ಇನ್ನೊಂದು ನಂದೂರ್ ಅಂತ ಬರುತ್ತಿದ್ದು, ಹೈವೇ ರೋಡಿಗೆ ಟಚ್ ಆಗೋದು. ಒಂದು 15 ಕಿಲೋಮೀಟ್ರ್ ಇದ್ದಂಗ್ಲೇ ಮಳೆ ಸ್ಟಾರ್ಟ್ ಆಯ್ತು. ಲೈಟಾಗಿ ಬರ್ತೈತೆ. ಹಿಂಗೆ ಬಂದರೆ ಚೆನ್ನಾಗಿ. ಬಟ್ ಇನ್ನೇನು ಫುಲ್ ಮಳೆನೇ. ನಾಸಿಕ್ ದಾಟಿ ಸೂರತ್ಗೆ ಹೋಗೋ ಮಳೆ ಬರ್ತಾನೆ ಇರ್ತತೆ. ಇಲ್ಲಿ ರೋಡ್ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಒಂದು ಸೈಡ್ ರೋಡ್ ಮಾಡಿದ್ದಾರೆ, ಅಲ್ಲಿ ಮ್ಯಾಲೆ ಗಾಡಿ ನಿಲ್ಸಿದ್ದಾರೆ, ಈ ಕಡೆ ಚರಂಡಿ ಬೇರೆ ಹೊಡೆದಿದ್ದಾರೆ. ಅದ್ರಕ್ಕೆ ಹೋದ್ರೆ ಎಲ್ಲ ಗಾಡಿ ಕೂತ್ಕೊಂತವೆ. ಒಂದು ಕರ್ನಾಟಕ ಗಾಡಿ ಬಂತು ಗುರು ಜೊತೆಗೆ, ಅದು ಎತ್ಲಾಗ ಹೋತ ಅನ್ನೋದೇ ಗೊತ್ತಾಗ್ಲಿಲ್ಲ. ನಾನು ಅಲ್ಲಿಗೆ ನಿಲ್ಲಿಸಿ ನೋಡಿದೆ, ವೇಟ್ ಮಾಡಿದೆ ಅಲ್ಲಿ ಟೀ ಕುಡಿಯತ್ತಾಗೆ, ಬರಲೇ ಇಲ್ಲ. ಎಲ್ಲೋದ್ನ ಏನೋ. 12 ಇಲ್ಲ, ಜೋರಾಗಿ ಬರ್ಬೇಕಾಗಿತ್ತು ನಮ್ಕಿನ್ನ, ಬರಲಿಲ್ಲ ನೋಡಿ. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಇವತ್ತು ಟ್ರೈ ಮಾಡೋಣ, ಟ್ರೈಯಲ್ಲಿ ಪೂರ್ತಿ ಆ ಆನಂದ್ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಡೋದು ಆನಂದ್ಗೆ. ಇಲ್ಲಾಂದರೆ ವಡೋದ್ರದಾಗೆ, ಇಲ್ಲಾಂದರೆ ವಡೋದ್ರ ಹೋಗೋದು. ಇನ್ನು ಫ್ಯಾಕ್ಟ್ರಿ ಲೊಕೇಶನ್ ಬೇರೆ ಹುಡುಕ್ಬೇಕು ನಾನು. ಅದನ್ನ ಹುಡುಕೊಂಡು ಅನ್ಲೋಡಿಗೆ ಹೋಗೋದು. ನಾಳೆ ಖಾಲಿ ಮಾಡಲೇಬೇಕು ಗುರು. ನಾಳೆ ಅದೇನು ಫ್ಯಾಕ್ಟ್ರಿ ಮಾಲಲ್ಲ, ಬಾಯ್ಲರ್ಗೆ ಖಾಲಿ ಆಗಿಬಿಡ್ತತೆ. ಯಾಕಂದರೆ ಬಾಯ್ಲರ್ನಾಗ ಬೆಂಕಿ ಬಂದಿಲ್ಲ ಅಂದರೆ ಫ್ಯಾಕ್ಟ್ರಿ ನಡೆಯಲ್ಲ. ಅದನ್ನ ಬೇಗ ಖಾಲಿ ಮಾಡ್ಕೊಂತಾರೆ. ಅವತ್ತು ಹೋಗಂತ ಹೋಗೋಣ. ರಾತ್ರಿ ಬಂದಿದ್ರೆ ಒಂದು 50-60 ಕಿಲೋಮೀಟ್ರ್ ಬಂದು ಮಕ್ಕಂಬೋದಾಗಿತ್ತು, ಮಕ್ಕಂತಿದ್ದೆ. ಇನ್ನೇನು ಅಲ್ಲೇ ಸುಸ್ತಾಗ್ಬಿಟ್ಟಿತ್ತು, ವಿಪರೀತ ತಲೆನೋವು, ಯಾಕೋ ಕಣ್ಣೂರಿ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಅದಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲೇ ಮಕ್ಕಂಬಿಟ್ಟೆ ಅದೇ ಬಂಕ್ನಾಗೆ. ಬೆಳಿಗ್ಗೆ ಎದ್ದೋದ್ರಾತು ಅಂತೇಳಿ. ಹೇಳಕ್ ಬರಲ್ಲ ಬೇರೆ ಡಾಬುಗಳಾಗೆ. ಇಲ್ಲ ಆನಂದ್ ಹೋಟ್ಲಾಗ ಮಕ್ಕೋಬೋದಾಗಿತ್ತು. ಆನಂದ್ ಹೋಟ್ಲಾಗ ಮಕ್ಕಂಡು ಇನ್ನೇನಂತೇಳಿ ಇನ್ನೂ ಟೈಮ್ ಇತ್ತಲ್ಲ, 10:30 ಆಗಿತ್ತು ಗುರು. ನಾನು ಬಂಕ್ನಾಗ ಡೀಸೆಲ್ ಹಾಕಿ ಊಟ ಮಾಡಿ ಗಾಡಿ ಸೈಡ್ ಹಚ್ಚಿದಾಗ 10:30ಗೆ ಮಕ್ಕಂಡೆ. 5 ಗಂಟೆಗೆ ಅಲ್ಲ, 5 ಗಂಟೆಗೆ ಎದ್ದೇಳಕ್ಕಾಗಲಿ, ಗಾಡಿ ಇತ್ತು ಅಪೋಸಿಟ್ಟು, ಇನ್ನೇನು ತೊಂದರೆ ಕೊಡೋದು ಅಂತೇಳಿ ಮಕ್ಕಂಡ್ಲಿ ಎದ್ದೇಳಿಲ್ಲ. 7 ಗಂಟೆಗೆ ಎದ್ದು ಬಂದೆ ನೋಡಿ. ಇಲ್ಲಿಗೆ ಬರೋಷ್ಟೊತ್ತಿಗೆ 10 ಗಂಟೆ ಆಯ್ತು. 100 ಕಿಲೋಮೀಟ್ರ್ ಬಂದೀನಿ ಬಂಕಿಂದ.
ಕರೆಕ್ಟಾಗಿ 100 ಕಿಲೋಮೀಟ್ರ್ ಬಂದಿರೋದು ಬಂಕಿಂದ. 10 ಗಂಟೆ ಆಗೈತೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ. 100 ಕಿಲೋಮೀಟ್ರ್ ಬರೋಕ್ಕೆ 3 ಅವರ್ ತಗೊಂಡತೆ. ರೋಡ್ ಹಂಗೈತೆ, ಏನೋ ಮಾಡಕ್ಕೆ ಬರಲ್ಲ. ಇನ್ನೊಂಚೂರು ಮುಂದೆ ಶಿರಡಿಗೆ ಹೋಗಿ ಹೈವೇ ಮೇಲೆ ಬರ್ಬೋದಾಯ್ತು. ಅಲ್ಲಿ ಮನಿದ್ರು ಅಷ್ಟೇ ಟೈಮ್ ಆಗೋದು, ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಶಿರಡಿ ಬೈಪಾಸ್ ತಿರ್ಗ್ಬೇಕಾಗಿತ್ತು 20 ಕಿಲೋಮೀಟ್ರು. ನೋಡಿ ಇತ್ಲಾಗೆಲ್ಲ ಮಳೆ. ನಿನ್ನೆ ಬಿಜಾಪುರ ಸೈಡ್ನಾಗ ಸಖತ್ತು ಬಿಸಿಲು ಗುರು, ಏನು ಬಿಸಿಲು ಹೊಡಿಯೋದಂತೀರ, ಬಿಸಿಲಿಗೆ ನಿದ್ದೆ ಬಂದಂಗೆ ಆಗೋದು. ಇದೊಂದು ಫ್ಲೈವರ್ಕ್ ಆಗ್ಬಿಟ್ರೆ ಯಾವ ತೊಂದ್ರೆನೂ ಇರಲ್ಲ. ಫ್ಲೈಓವರ್ ಆಗೋ ತಕ್ಕನಷ್ಟೇ. ಮಳೆ ಬರ್ತೈತೆ, ಮಳೆ ಬಂದ್ರೂ ಒಳ್ಳೇದೇ. ಮಳೆ ಬಂದರೆ ಯಾರೂ ಇರಲ್ಲ ರೋಡ್ ತುಂಬ, ಎಲ್ಲ ಸೈಡಿಗೆ ನಿಂತ್ಕೊಂಡ್ಬಿಡ್ತಾರೆ. ಅದ್ರಾಗೂ ಕೆಲವರು ಈ ಮಂಗ್ಳೂರು ಸೈಡ್ ಹಾಕ್ಯಂತಾರೆ ಗೊತ್ತಾ, ವಾಟರ್ ಪ್ರೂಫ್ ಜಾಕೆಟು ನೆನೆದಂಥದ್ದು, ಅಂಥವನ್ನ ಹಾಕ್ಕೊಂಡು ಬೈಕ್ನಾಗ ಬಂದ್ಬಿಡ್ತಾರೆ. ಏನು ಮಾಡ್ತೀರಾ, ಎಲ್ಲ ನಾವು ಹೊಲ್ಟಿರ್ತಾರೆ. ಆದರೆ ಅವರು ಬರೀ ಲೆಫ್ಟ್ ಸೈಡಲ್ಲಿ ಓವರ್ಟೇಕ್ ಮಾಡ್ತಾರಲ್ಲ ಗುರು, ಅದಕ್ಕೆ ನಮಗೆ ಸಿಟ್ಟು ಬರೋದು. ಅವ್ರ ಪಾಡಿಗೆ ಅವರು ಸೈಡಿಗೆ ಇರಲ್ಲ, ಲೆಫ್ಟ್ ಸೈಡಿಗೆ ಇರ್ತಾರೆ ಬರೀ. ಲೆಫ್ಟ್ ಸೈಡಿಗೆ ಅದು ಟೈರ್ ಹತ್ರನೇ ಬರೋದು. ನೋಡಿ ಮಳೆ ಬರ್ತಾನೆ ಐತೆ ಸುಮ್ಮನೆ ಇಲ್ಲಿಂದ ಇತ್ಲಾಗೆ. ಬಟ್ ಮಳೆ ಅಂದರೆ ಮಳೆ. ಬನ್ನಿ ನಾಸಿಕಲ್ಲಿ ಹೋಗಿ ಸಿಗಮ್ಮ ಅಂತೇಳಿ ಸಿನ್ನಾರಿಂದ ಮತ್ತೊಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಹಿಂದೆ ಒಂದು ವಿಡಿಯೋ ಫುಲ್ಲು ಲಾಂಗ್ ಆಗಿಬಿಟ್ಟಿತ್ತು. ಹಿಂದ್ಗಡೆ ವಿಡಿಯೋಗೆ ನೋಡ್ದಂಗೆ ಸಿನ್ನಾರ್ ಹತ್ರನೇ ಬಂದು ವಿಡಿಯೋ ಎಂಡ್ ಮಾಡಿದ್ದೆ, ಮತ್ತು ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಾ ಇರೋದು. ನೋಡಿ ವಾತಾವರಣ ತುಂಬ ಕೂಲಿದೆ. ನಿನ್ನೆ ಬಿಜಾಪುರ ಹತ್ರ ಫುಲ್ ಬಿಸಿಲಿತ್ತು ಬರ್ಬೇಕಾದ್ರೆ, ಇವಾಗೆಲ್ಲ ಫುಲ್ ವಾತಾವರಣ ಕೂಲೇ ಇರೋದು. ಇಲ್ಲಿಂದ ಇತ್ಲಾಗೆ ಕೂಲೇ ಇರುತ್ತೆ. ಆಮೇಲೆ ನಮಗೆ ಗುಜರಾತಿಗೆ ಹೋಗ್ತಿದ್ದಾಗಲೇ ನೋಡ್ಗುರು ಇರೋದು ಮಾರಿ ಹಬ್ಬ ಅಂದ್ರೆ ಮುಸ್ಲಮನ್ ಪಂಡ್ಗ. ಯಾಕಂದ್ರೆ ಸೆಕೆ ಬಿಸಿಲು ಮಳೆ ಇಲ್ಲ ಅಂತಾರೆ. ಮಳೆ ಬಂದ್ರೆ ಅನ್ಲೋಡ್ ಆಗಲ್ಲ ಗುರು ಅಲ್ಲಿ, ಅಂತ ಜಾಗ ಅವು. ನೋಡೋಣ ಇವಾಗ ಸದ್ಯಕ್ಕೆ ಅಲ್ಲಿಗೆ ಹೋದ್ಮೇಲೆ ನೋಡ್ಕೊಳೋಣಂತೆ ಮಳೆ ಎಲ್ಲಿ ಬರ್ತದೆ ಎಲ್ಲಿ ಬರಲ್ಲ ಅಂತೇಳಿ. ಸದ್ಯಕ್ಕೆ ಬಿಸಿಲು ಕಮ್ಮಿ ಇರ್ಬೇಕು ನಮಗೆ, ಸೆಕೆ ಆಗ್ಬಾರ್ದು. ಮುಂದೆ ಹೋಗಿ ಇನ್ನು ಅಡುಗೆ ಐಟಮ್ ತಗೊಂಬೇಕು. ಒಂದು ಇಯರ್ಫೋನ್ ತಗೋಬೇಕು ಗುರು ಫೋನ್ನಾಗ ಮಾತಾಡೋಕ್ಕೆ. ಕಿವಿ ಎಲ್ಲ ನೋಯ್ತದವೆ ಯಾಕೋ ಐಫೋನ್ನಾಗ ಮಾತಾಡ್ದೆ ಇಟ್ಗೆ ತಲೆನೋವು. ಸಿನ್ನರ್ ಘಾಟ್ ಹತ್ರ ಬಂದ್ವಿ ನೋಡಿ. ಇನ್ನೇನು ಒಂಚೂರು ಮುಂದಕ್ಕೆ ಹೋದ್ರೆ ಘಾಟೆ. ಯಾವುದೋ ಆಂಬುಲೆನ್ಸ್ ಸುಯ್ ಏನಂಗೆ ಹೋಗ್ತೈತೆ. ಈ ಥರ ಆಂಬುಲೆನ್ಸ್ ಎಮರ್ಜೆನ್ಸಿ ಬಂದಾಗ ದಾರಿ ಕೊಟ್ಬಿಡ್ಬೇಕು. ಎಮರ್ಜೆನ್ಸಿ ಪೇಷಂಟ್ ಇರ್ತವೆ, ದಾರಿ ಕೊಟ್ಬಿಡ್ಬೇಕು. ಇಲ್ಲಿದೆ ನೋಡಿ ಸ್ಪೀಡ್ ಲಿಮಿಟ್ 50ರಾಗ ಹೋಗ್ರಿ ಅಂತ. ನಾವು 50ರಾಗ ಹೋದ್ರೆ ನಮ್ಮ ಗಾಡಿನೇ ಕಣ್ಣಿಗೆ ಕಾಣಲ್ಲ, ಹಂಗೆ ಹೋಗ್ತೈತಿ ಇಲ್ಲಿ. ಅದು ಮೋಸ್ಟ್ಲಿ ಕಾರ್ನರ್ಗೆ ಇರ್ಬೇಕು. ನಾವೇನಿಲ್ಲ, ಇಂಜಿನ್ ಬ್ರೇಕ್ ಹಾಕ್ಕೊಂಡು ನಿಧಾನಕ್ಕೆ ಇಳಿಸ್ಕೊಂಡು ಹೋಗೋದು ಅಷ್ಟೇ. ಎರಡೇ ಟರ್ನಿಂಗ್ ಇರೋದು, ಇಲ್ಲೇನು ಜಾಸ್ತಿ ಇಲ್ಲ. ಅವು ಎರಡೇ ಟರ್ನಿಂಗ್ ಎಂಥ ಖತರ್ನಾಕ್ ಇದ್ದಾವಂದ್ರೆ ಸೀದಕ್ಕೆ ಸೀದಾ ಹೋದ್ರೆ ಗೊತ್ತೇ ಆಗೋದಿಲ್ಲ, ಹಂಗೆ ಬಿದ್ದು ಹಂಗೆ ಹೋಗ್ಬಿಡ್ತಾವೆ ಗಾಡಿಗಳು.
ಎಲ್ಲ ಹೋಗಿ ದಬಾಕ್ಕೋಬೇಕಾಗ್ತತೆ. ಇವಾಗ ಇಂಜಿನ್ ಬ್ರೇಕ್ ಚಾಲು ಆತ್ ನೋಡಿ. ವ್ಯೂ ಮಾತ್ರ ಸಖತ್ತಾಗಿ ಕಾಣ್ತಿದೆ ನೋಡ್ ಗುರು ಎದುರಿಗೆ. ಮೊದ್ಲೇ ಇಲ್ಲಿ ಬರ್ಬೇಕಾದ್ರೆ ವಿಡಿಯೋ ಮಾಡಕ್ಕೆ ಬೇಜಾರಾಗೋದು, ಅದ್ನೇನ್ ಮಾಡ್ತೀಯ ಅಂತೇಳಿ. ಇವಾಗ ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಿದೆ ವ್ಯೂ ಮಾತ್ರ. ಇನ್ನು ಆ ಕಡೆ ಅಪೋಸಿಟ್ ಗುಡ್ಡನು ಹಂಗೆ ಕಾಣುತ್ತೆ ನೋಡಿ. ಝೂಮ್ ಔಟ್ ಮಾಡಿದ್ದೆ, ವೈಡ್ ಆ್ಯಂಗಲ್ ಹಾಕಿದ್ದೆ, ಇವಾಗ ಝೂಮ್ ಹಾಕಿದ್ದೀನಿ ನೋಡಿ ಹೆಂಗ್ ಕಾಣುತ್ತೆ. ಈ ಥರ ಹೋಗೋ ವಿಡಿಯೋ ಮಾಡ್ತಾ ಮಾಡ್ತಾ ನಾನು ಫೋನಿನ ಸ್ಟೋರೇಜೇ ಫುಲ್ ಆಗಿಬಿಡ್ತದೆ ಗುರು. ಸ್ಟೋರೇಜ್ ಆಗ್ತಿಲ್ಲ. ಇದು 128 GB storage, ಇದು ಸ್ಟೋರೇಜ್ ಆಗ್ತಿಲ್ಲ. ಯಾವ್ಯಾವ ಹಳೆ ಫೋಟೋ ವೀಡಿಯೋ ಎಲ್ಲ ಮಸ್ತ್ ಇದ್ದಾವೆ. ಸ್ಟೋರೇಜ್ ಸಾಕಾಗ್ತಿಲ್ಲ ನನಗೆ. ಒಂದು ಫೋನ್ ಬೇರೆ ಚೇಂಜ್ ಮಾಡಬೇಕು. ಐಫೋನೇ ತಾಣೋಣಂತ, ಮತ್ತೆ ಬೇರೆ ಏನು ತಾಣೋದಿಲ್ಲ ಈ ಸಲ. 15 ಪ್ಲಸ್ಸು ಇಲ್ಲಾಂದರೆ 16 ಪ್ರೋ ಮ್ಯಾಕ್ಸು ಯಾವ್ದಾನ ಒಂದು ತಾಣೋಣ. ಪೇಮೆಂಟ್ ಬಂದರೆ ತಗೊಬೋದು. ಪೇಮೆಂಟ್ ನೋಡಿದರೆ ಬಂದು ವರ್ಷದಾಗ 3 ಪೇಮೆಂಟ್ ಬಂದೈತೆ ಅಷ್ಟೇ. 2 ತಿಂಗ್ಳಿಗೆ ಒಂದು ಪೇಮೆಂಟ್ ಬಂದರೆ ಏನನ್ನ EMI ಮೇಲೆ ತಗೊಬೋದು. ಪೇಮೆಂಟೇ ಬರ್ತಿಲ್ಲ, ನಮ್ಮ ವ್ಯೂಸೇ ಬರ್ತಿಲ್ಲ ಗುರು, ಯಾಕಂತ ಗೊತ್ತಾಗ್ತಿಲ್ಲ. ನಾವು ನಮ್ಮ ಕಂಟೆಂಟ್ ಇಷ್ಟ ಆಗ್ತೈತೋ ಇಲ್ಲ ಗೊತ್ತಿಲ್ಲ, ವ್ಯೂಸೇ ಬರ್ತಿಲ್ಲ. ಬೇರೆಯವರೆಲ್ಲ ಚಾಲು ಮಾಡಿ ಒಂದು 2-3 ತಿಂಗಳಿಗೇನೆ ಸಬ್ಸ್ಕ್ರೈಬರ್ಸು ವ್ಯೂಸು ಚೆನ್ನಾಗಿ ಫಾಸ್ಟ್ ಫಾಸ್ಟ್ ಆಗ್ತವೆ ಹೊಸಬ್ರೆಲ್ಲ. ನಮ್ಮ ಯಾಕೋ ವ್ಯೂಸೇ ಓಡ್ತಿಲ್ಲ. ನಮ್ಮ ಕಂಟೆಂಟ್ ಸರಿ ಇಲ್ಲ, ನಾವು ವೀಡಿಯೋ ಮಾಡೋ ರೀತಿ ಸರಿ ಇಲ್ಲ, ಏನು ಒಂದೇ ರೂಟ್ ಓಡಾಡ್ತಾ ಇದೀವಿ ಅಂತನೋ ಗೊತ್ತಿಲ್ಲ. ನಾವು ಓಡಾಡೋದೇ ಒಂದೇ ರೂಟು. ಏನು ಮಾಡ್ತೀರಾ, ವಾಪಿ, ಅಹಮದಾಬಾದ್, ನಾಗ್ಪುರ, ಇಲ್ಲಿ ಬಿಟ್ಟರೆ ಇನ್ನೆಲ್ಲಿ ಹೋಗಲ್ಲ ನಾವು. ಅದು UP ಒಂದು ಟ್ರಿಪ್ ಹೋಗಿತ್ತು ಅಷ್ಟೇ ಈ ಗಾಡಿ. ದಿಲ್ಲಿ ಹೋಗಿಲ್ಲ ಇದನ್ನ, ದಿಲ್ಲಿ, ಕಲ್ಕತ್ತಾ, UPಗೆ ಒಂದು ಟ್ರಿಪ್ ಮಾಡಿದ್ನ ಅಷ್ಟೇ ಕಾನ್ಪುರಿಗೆ. ಕಲ್ಕತ್ತಾ ಹೋಗ್ಬೇಕಾಗಿತ್ತು, ಇಲ್ಲಿ ಲೋಡ್ ಸಿಗದಿದ್ರೆ ಕಲ್ಕತ್ತಾಗೆ ಹೋಗ್ತಿದ್ದು. ಕಲ್ಕತ್ತಾಗ ಹೋಗೋಣ ಅಂತೇಳಿ ಮಾತಾಡ್ಕೊಂಡಿದ್ದು ನಾನು ನಮ್ಮ ಓನರು. ಆಮೇಲೆ ಈ ಲೋಡ್ ಬಂತಲ್ಲ, ಕಲ್ಕತ್ತಾಗ ಇನ್ನೇನು ಹೋಗೋದು, ಇಲ್ಲಿಗೆ ದಿನ ತುಂಬ್ಕೊಂಡು ಹೋದ್ರಾತು ಅಂತೇಳಿ ಬಂದಿದ್ದು. ಕಲ್ಕತ್ತಾಗ ಇನ್ನೊಬ್ರು ಇರ್ಬೇಕಾಗಿತ್ತು ಜೊತೆಗೆ ಕುಂಬಳಕಾಯಿಗೆ. ಇದಕ್ಕೇನು ಯಾರು ಇಲ್ದಿದ್ರೆ ನಡೀತತೆ, ಒಬ್ಬನೇ ಅಲ್ಲ, ಒಬ್ಬನೇ ಹೋಗ್ಬೋದು, ಟೆನ್ಷನ್. ಅದು ಕುಂಬಳಕಾಯಿ ಏನಾಗ್ಬಿಡ್ತತೆ ಅಂದರೆ ಹಗ್ಗ ಲೂಸ್ ಆದರೆ ಟೈಟ್ ಮಾಡೋಕ್ಕೆ ಬೇಕೇ ಬೇಕು, ಇಲ್ಲಾಂದರೆ ಸೈಡಿಗೆಲ್ಲ ಹೊರಗೆ ಬಂದ್ಬಿಡ್ತಾವೆ ಕುಂಬಳಕಾಯಿ. ಇದು ಲೂಸ್ ಆದರೆ ರಿಂಗ್ನಾಗ ಟೈಟ್ ಮಾಡ್ಕೊಬೋದು. ಅಂದರೆ ಚೆನ್ನಾಗಿ ಹಾಕ್ಕೊಟ್ಟಿದ್ರು ಪಾಪ ಇವರು ಕೊಪ್ಪದಾರ ಅವರು ಅಮಲ್ರು. ನಿಂದು ಅಹಮದಾಬಾದ್ ಹೋಗೋವರೆಗೂ ಎಲ್ಲೆಲ್ಲಿ ಅನ್ಲಾಡ್ ಇದು ಹಗ್ಗ ಲೂಸ್ ಆಗಲ್ಲ ಅಂತೇಳಿ ಪಾಪ ಲೋಡ್ ಮಾಡ್ಬೇಕಾದ್ರೆ ಚೆನ್ನಾಗಿ ತುಳಿದು ಬೆಲ್ಟ್ ಹಾಕಿ ಹಾಕ್ಕೊಟ್ಟಿದ್ರು, ಹಗ್ಗ ಲೂಸ್ ಆಗಿಲ್ಲ. ಕತ್ರಿ ಮಾತ್ರ ಲೂಸ್ ಅದೇ ಆಗ್ತಾವ ಕತ್ರಿ ಇಲ್ಲ ಒಂದ್ 2-3 ಹಗ್ಗ. ಅವನ್ ರಾತ್ರಿ ಟೈಟ್ ಮಾಡಿದೆ, ಇವ್ನ ಯಾವನ ಹೋಗಂಗಿಲ್ಲ ನೋಡ್ ಗುರು, ಬ್ರೇಕ್ ಹೊಡಿತಾನೆ. ಇವ್ರ ಕಾರ್ನರು ಪಕ್ಕದಾಗ ಬಂದು ಕೀ ಅಂತಾರೆ, ಹೋಗೋದಿಲ್ಲ ಏನಿಲ್ಲ. ಸೈಡ್ ಹೊಡಿಯಕ್ ಬರ್ತತೋ ಇಲ್ಲ ಗೊತ್ತಿಲ್ಲ.
ರೋಡ್ನಾಗ ಆಟ ಆಡೋದು ಬೈಕ್ ನಾನು. ಆ ಕಡೆ ಜಾಗ ಐತೆ. ಇಂಥವ್ರಿಗೆ ಏನು ಮಾಡ್ಬೇಕಂದ್ರೆ ನೀರು ಇರ್ತಾವಲ್ಲ, ನೀರಕ್ಕೆ ಹೋಗಿ ಹರ್ಗ ಬಿಡ್ಬೇಕು ಅಷ್ಟೇ ನಾವು. ಹಿಂದೆ ಬರೋದೆಲ್ಲ ಸಿಡಿಯಂಗೆ. ಅವಾಗಲೇ ರೋಡ್ ತುಂಬ ಅಡ್ಡಾಡಲ್ಲ, ಅವಾಗಲೇ ಬುದ್ಧಿ ಕಲಿಯೋದು ಇಲ್ಲಿ. ನಾವು ಬೇರೆ ಸ್ಟೇಟ್ನವರೆಲ್ಲ ಹಂಗೆ ಮಾಡ್ತಾರೆ. ಕರ್ನಾಟಕ ಗಾಡಿ ನೋಡಿದರೆ ಇಲ್ಲಿ ಬೇರೆ ಇವು ಸರ್ದಾಜಿ ಬಾಡಿ ಕ್ಯಾಬಿನ್ ನೋಡಿದ್ರೆ ಸುಮ್ಮನೆ ಇರ್ತಾರೆ. ನಮ್ಮ ಕರ್ನಾಟಕ ಬಾಡಿ ಕರ್ನಾಟಕ ಗಾಡಿ ನೋಡಿದ್ರೆ ಹಂಗೆ ಮಾಡ್ತಾರೆ. ಹಾರನ್ ನೋಡಿದ್ರೆ ಹಿಂದಕ್ಕೆ ತಿರುಗಿ ನೋಡ್ತಾರೆ. ನೋಡಿ, ಘಾಟೆಲ್ಲ ಇಳಿದು ಬಂದ್ವಿ. ನಾಸಿಕ್ ಕಾಣ್ತೈತೆ ಅಲ್ಲೇ ಎದುರಿಗೆ. ನಾಸಿಕ್ ಪಾಸ್ ಮಾಡಿ ಸಿಗನ್ ಬನ್ನಿ. ರೋಡ್ ಗುರು ಹೆಂಗ್ ಕಾಣ್ತೈತೆ ರೋಡು. ಹೋಟ್ಲ್ ಹತ್ರ ಬಂದೆ, ರೋಡು ಖಾಲಿ ಐತೆ. ಯಾಕೋ ಈ ರೋಡ್ನಾಗೆ ಅಣ್ಣಚ್ಚಿ ಗಾಡಿಗಳು ಬರ್ತಾ ಇಲ್ಲ, ಕಮ್ಮಿ ಆಗಿದ್ದಾವೆ. ನಾವು ಎದ್ದೇಳೋದ್ಕಿಂತ ಮುಂಚೆನೇ ಎದ್ದು ಹೋಗಿರ್ತಾರೆ ಅವರೆಲ್ಲ. ಆನಂದ್ ಹೋಟ್ಲಿಂದ 5 ಗಂಟೆಗಿಂದ ಸ್ಟಾರ್ಟ್ ಮಾಡ್ತಾರೆ. 5 ಗಂಟೆ 4 ಗಂಟೆಯಿಂದ ಬಿಡಾರೆ ಜಾಸ್ತಿ. ನೋಡಿದ್ರು ಡೌನ್ ಐತೆ ಅಂತೇಳಿ ಬಂದ್ಬಿಟ್ರೆ ಸೀದಕ್ಕೆ ಸೀದಾ ಯಾತಕ್ಕನ್ನ ಹೊಡ್ಕೊಂಬಿಡೋದೇ ಇಲ್ಲಿ ಟರ್ನಿಂಗ್ನಾಗೆ. ಡೌನ್ನಾಗ ಹುಷಾರಾಗಿ ಬರ್ಬೇಕು. ಕೆಳಗೆ ಊರಾಗ ಅಂಶ ಇದಾವೆ, ಊರು ದೂರ ಐತೆ ಅಂತೇಳಿ ಹೋಗ್ತಾ ಇದ್ದೀನಿ ಅಷ್ಟೇ. ಡೌನ್ನಾಗ ಒಂದು 60-70ರಾಗೆ ಸೀದಾ ಕೈ ಬಿಟ್ರೆ 100 110ಕ್ಕೆ ಹೋಗತ್ತೆ. 110ಕ್ಕೆ ಬಿಡಬಾರ್ದು ಇಂಥ ರೋಡುಗಳಾಗ. 100 ಮೇಲೆ ಮಿನಿಮಮ್ ನಾರ್ಮಲ್ ಸ್ಪೀಡ್ 80ರಾಗಿದ್ರೇ ಗಾಡಿ ಕಂಟ್ರೋಲ್ ಸಿಗಲ್ಲ. ಇನ್ನು 100ಕ್ಕೆ ಹೋಗ್ಬಿಟ್ರೆ ಮುಗೀತಲ್ಲ. ಮುಂದೆ ಟ್ರಾಲರ್ ಹೋಗ್ತಾ ಇದಾವೆ. ಅವ್ರು ಯಾವ ಟೈಮ್ನಾಗ ಬ್ರೇಕ್ ಹೊಡಿತಾರೆ ಅನ್ನೋದು ಗೊತ್ತಾಗಲ್ಲ. ಅಂಥವ್ರಿಂದ ಭಾಳ ದೂರ ಇರ್ಬೇಕು ನಾವು. ಈ ಟ್ರಾಲರು, ಡಬ್ಬ ಗಾಡಿ ಮತ್ತು ಟ್ಯಾಂಕರು ಯಾವ ಟೈಮ್ನಾಗ ಬ್ರೇಕ್ ಹೊಡಿತಾರ ಅಂತದ ಅನ್ನೋದೇ ಗೊತ್ತಾಗಲ್ಲ ಸಿಂಗಲ್ ರೋಡುಗಳಾಗೆ. ಅವರಿಂದ ದೂರ ಇರ್ಬೇಕು ಗುರು. ಅವ್ರು ಎಲ್ಲಿ ಎಲ್ಲಿ ರೋಡ್ ಹೋಟ್ಲ್ ಇರ್ತೈತೋ ಅಲ್ಲೇ ಎಳೆದು ಬಿಡ್ತಾರೆ. ಇಂಡಿಕೇಟ್ರ್ ಹಾಕಲ್ಲ, ಬ್ರೇಕ್ ಲೈಟ್ ಇಲ್ಲ, ಏನಿಲ್ಲ, ಎಳೆದು ಬಿಡ್ತಾರೆ. ನನಗೆ ಹಂಗೆ ಮಸ್ತ್ ಆಗ್ಬಿಡ್ದಾವೆ ಗುಜರಾತ್ನಾಗಂತೂ. ಅದಕ್ಕೆ ದೂರ ಇದ್ದೀನಿ ಅವರಿಂದ. ಅಂಶ ಅದಾವ ಅಲ್ಲಿ, ಇಲ್ಲೇ ಬ್ರೇಕ್ ಹೊಡ್ಕೊಂತ ಹೋಗೋಣ. ನೋಡಿ, ಆರಾಮಾಗಿ ಹೋಗ್ತಾ ಇದ್ದಾನೆ ಮುಂದೆ, ಇನ್ಲಾರ ಏನಾನ ಮಾಡ್ಕೊಂಡ್ಲಿ ಅಂತೇಳಿ. ಇನ್ಯಾರು ಇಲ್ಲೇ ಬ್ರೇಕ್ ಹೊಡೆದ್ಬಿಟ್ಟ. ಬನ್ನಿ ಹೋಟ್ಲ್ ಹತ್ರ ಹೋಗಿ ಸಿಗೋಣ. 4 ಕಿಲೋಮೀಟ್ರ್ ಐತೆ ಹೋಟ್ಲು. ಫೈನಲಿ ರಾಜಸ್ಥಾನಿ ಹೋಟ್ಲಿಗೆ ಬಂದ್ವಿ. ಊಟ ಮಾಡೋಣ ಅಂತೇಳಿ ಗಾಡಿ ಸೈಡ್ಗೆ ಹಾಕಿದ್ನಿ. ಉಂಡ್ಗಿಂಡು ಹೋಯ್ತಾ ಇರೋದೆ. 12 ಗಂಟೆ ಊಟ ಮಾಡಿಬಿಡೋಷ್ಟೊತ್ತಿಗೆ 1 ಗಂಟೆ ಆಗ್ತತೆ. ಉಂಡು ಫಸ್ಟ್ ಊಟ, ಆಮೇಲೆ ಉಳ್ದಿದ್ದು ಬನ್ನಿ. ಊಟ ಆಯಿತು, ಹೊರಡೋದೆ ಇವಾಗ. ನೋಡಿ, ಇವನು ಯಾವನ ಐಟ್ ಅಂತಾನೆ ಇಲ್ಲಿ ಬಾರ್ಡರ್ನಾಗೆ. ನೋಡೋಣ, ಅಲ್ಲಿ ಹೈಟ್ ಏನಿಲ್ಲ, ಕೇಳಿ ಒಂಚೂರು ಅದೇ ಮಾಡೋದು. ಹೆಂಗಂದ್ರೆ ಹೋದೆ ಹೋಗ್ತವೆ. ಏಯ್, ಸೈಡಿಗೆ ನಡಿ, ಸೈಡಿಗೆ ನಡೀತಿರ್ಬೇಕು. ಹೋಗೋಣ ಬನ್ನಿ. ಮೊಬೈಲ್ ಚಾರ್ಜ್ ಇಲ್ಲ, ಚಾರ್ಜ್ ಇಟ್ಟು ಬಿಡ್ತಾ ಇರೋದೇ ಹೆಟ್ಟು.